ಎರಡೇ ಎರಡು ಸೂರ್ಯ ಚಂದ್ರರಿಬ್ಬರು, ತಂದೆ ತಾಯಿಗಳು ಇಬ್ಬರು, ಮನುಷ್ಯನಿಗೆ ದಾರಿ ದೀಪವಾದ ಕಣ್ಣುಗಳು ಎರಡು, ಪಾಪ ಪುಣ್ಯಗಳು ಎರಡು. ಹೇ ದೇವ, ಹೇ ಶಂಭುವೇ, ಮೂರೇ ಮೂರು ತ್ರಿಮೂರ್ತಿಗಳು ಮೂರು ಜನರಲ್ಲವೇ? ಬ್ರಹ್ಮ, ವಿಷ್ಣು, ಮಹೇಶ್ವರ. ಹೇ ದೇವ, ಹೇ ಶಂಭುವೇ, ನಾಲ್ಕೇ ನಾಲ್ಕು ದಿಕ್ಕುಗಳ ನಾಲ್ಕಲ್ಲವೇ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಹೇ ದೇವ, ಹೇ ಶಂಭುವೇ, ಐದೇ ಐದು ಪಂಚಪೀಠಗಳು ಐದು, ಪಂಚಾಚಾರ್ಯರು ಐದು, ಪಂಚಗವ್ಯಗಳು ಐದು, ಪಂಚಸೂತ್ರಗಳು ಐದು. ಹೇ ದೇವ, ಹೇ ಶಂಭುವೇ, ಆರೇ ಆರು ಹರಿಷಡ್ವರ್ಗಗಳು ಆರು, ಏಳೇ ಏಳು ಸಪ್ತ ಸಾಗರಗಳು ಏಳು, ಸಪ್ತ ಸ್ವರಗಳು ಏಳು, ಕಾಮನ ಬಿಲ್ಲಿನ ಬಣ್ಣಗಳು ಏಳು, ಎಂಟೇ ಎಂಟು ಅಷ್ಟಾವರಣವೆಂಟು, ಅಷ್ಟ ದಿಕ್ಪಾಲಕರು ಎಂಟು. ಹೇ ದೇವ, ಹೇ ಶಂಭುವೇ, ಒಂಬತ್ತೇ ಒಂಬತ್ತು ಕತ್ತರಿಸಿಕೊಂಡು ಶಂಕರ ಭರಣ ರಾಗವನ್ನು ನುಡಿಸಿದಂತಹ ಯಾವ ರಾವಣೇಶ್ವರನಿಗೆ ಹತ್ತು ತಲೆಗಳಲ್ಲವೇ? ಹನ್ನೊಂದೇ ಹನ್ನೊಂದು ಏಕದಶ ರುದ್ರರು ಹನ್ನೊಂದು ಜನರಲ್ಲವೇ? ಹೇ ದೇವ, ಹೇ ಶಂಭುವೇ, ಹನ್ನೆರಡೇ ಹನ್ನೆರಡು, ಹನ್ನೆರಡೇ ಹನ್ನೆರಡು ಈ ನಾಡಿನಾದ್ಯಂತವಾಗಿ ಜ್ಞಾನ ಜ್ಯೋತಿಯನ್ನ ಬೆಳಗಿಸಿ ನೆಲೆಸಿರುವಂತಹ ಆ ಹನ್ನೆರಡು ಜ್ಯೋತಿರ್ಲಿಂಗಗಳ ಅಡಿದಾವರೆಗಳಿಗೆ ವಂದಿಸುತ್ತಾ ಬಲ್ಬಲರ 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 ರುದ್ರ, ಬಲ್ಬಲರ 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 ರುದ್ರ, ಓಂ ನಮೋ ಓಂ ನಮೋ ಓಂ ನಮೋ ರುದ್ರ, ತಕದಿಮಿತ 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 ರುದ್ರ, ಧೀಂ ತಗಿತ ಧೀಂ ತಗಿತ ಧೀಂ ತಗಿತ ರುದ್ರ, ಶಿವರುದ್ರ ಮಹಾರುದ್ರ ಶ್ರೀ ವೀರಭದ್ರ ಎಂತೆನ್ನುವ ಕೂಗಿಗೆ ಹೊರಗರು ಶ್ರೀ ವೀರಭದ್ರೇಶ್ವರನು ಯಾವ ರೀತಿ ನಾಟ್ಯವನ್ನು ಆಡ್ತಿದ್ದಾರೆ.